ಬೆಂಗಳೂರಿನಲ್ಲಿ ಈಗಾಗಲೇ I P L ಜ್ವರ ಶುರುವಾಗಿದೆ. ಈಗಷ್ಟೇ ಹೆಣ್ಮಕ್ಳು ನಮ್ದೇ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತೇಳಿ ಈ ಸಲ ಕಪ್ ನಮ್ದೇ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ಅದೇ ಜೋಶ್ನಲ್ಲಿ ಈ ಬಾರಿಯ I P ಎಲ್ಗೂ ಕೂಡ ಎಕ್ಸ್ಪೆಕ್ಟೇಷನ್ ಇದ್ದೇ ಇದೆ. ಆರ್ ಸಿ ಬಿಯ ಅನ್ಬಾಕ್ಸ್ ಇವೆಂಟ್ ಇತ್ತು ಇವತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಭಿಮಾನಿಗಳ ಸಾಗರವೇ ಹರಿದು ಬಂದಿತ್ತು. ಆರ್ ಸಿ ಬಿಯ ಜರ್ಸಿ ತೊಟ್ಟು ಆಗಮಿಸಿದ್ರು ಫ್ಯಾನ್ಸ್. ವಿರಾಟ್, ಮ್ಯಾಕ್ಸಿ, ಫಾಪ್ ನೋಡೋದಕ್ಕೆ ಮುಗಿಬಿದ್ರು ಫ್ಯಾನ್ಸ್. ಚಿನ್ನಸ್ವಾಮಿ ಅನ್ಬಾಕ್ಸ್ ಈವೆಂಟ್ ಟಿಕೆಟ್ಗಳು ಕಂಪ್ಲೀಟ್ ಆಗಿ ಸೋಲ್ಡ್ ಔಟ್ ಆಗಿತ್ತು. ಎಸ್, ಇವತ್ತಿನ ಅನ್ಬಾಕ್ಸ್ ಇವೆಂಟ್ಗೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಸಿಕ್ಕಿತ್ತು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅತಿಥಿಗಳನ್ನ ನೋಡೋದಕ್ಕೆ ಅಂತಾನೆ ಅನೇಕರು ಬ- ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಿದ್ದು. ಆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯ ಎರಡನೇ ವರ್ಷದ R C B unbox event ಏನು ನಡೀತಾ ಇದೆ. ಆ, ಹೀಗೆ ಈ ಕಾರ್ಯಕ್ರಮದ ಅತಿಥಿಗಳು ಬಾ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಇವರೆಲ್ಲರನ್ನೂ ಕೂಡ ನೋಡೋದಕ್ಕೆ ದೊಡ್ಡ ಮಟ್ಟದ ಅಭಿಮಾನಿಗಳ ಸಾಗರವೇ ಹರಿದಿದೆ. ಅನ್ಬಾಕ್ಸ್ ಇವೆಂಟ್ಗೆ ಬಂದಿದ್ದಂತಹ ಅಭಿಮಾನಿಗಳ ಜೊತೆಗೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಮಾತನಾಡಿದ್ದಾರೆ. ಏನೆಲ್ಲ ಹೇಳಿದ್ದಾರೆ, ಹಂಚ್ಕೊಂಡಿದ್ದಾರೆ ಅಭಿಮಾನಿಗಳು, ಬನ್ನಿ ನೋಡೋಣ.
ಈಗಾಗಲೇ I P L ಜ್ವರ ಶುರುವಾಗ್ಬಿಟ್ಟಿದೆ. ಇವತ್ತು ಆರ್ ಸಿ ಬಿಯ ಅನ್ಬಾಕ್ಸ್ ಇವೆಂಟ್ ಇರುವಂತದ್ದು. ಹೀಗಾಗಿ ಆರ್ ಸಿ ಬಿ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಆಗಮಿಸ್ತಾ ಇದ್ದಾರೆ. ಆರ್ ಸಿ ಬಿ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಪೊಲೀಸರು ಹರಸಾಹಸವನ್ನು ಪಡ್ತಾ ಇರುವಂತದ್ದು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೀನಿ ಎಷ್ಟರ ಮಟ್ಟಕ್ಕೆ ಆರ್ ಸಿ ಬಿ ಅಭಿಮಾನಿಗಳು ಇದ್ದಾರೆ ಅಂತ. ಈ ಒಂದು ಇವೆಂಟ್ಗೆ ಎಂಟ್ನೂರು ರೂಪಾಯಿಯ ಟಿಕೆಟ್ ಅನ್ನು ಕೂಡ ಫ್ರಾಂಚೈಸಿಯಿಂದ ನಿಗದಿ ಮಾಡಲಾಗಿತ್ತು. ಆದ್ರೂ ಕೂಡ ಎಲ್ಲಾ ಟಿಕೆಟ್ಗಳು ಕೂಡ ಕಂಪ್ಲೀಟ್ ಆಗಿ ಸೋಲ್ಡ್ ಔಟ್ ಆಗಿರುವಂತದ್ದು. ಸ್ಟೇಡಿಯಂನ ಒಳಗಡೆ ಹೋಗೋದಕ್ಕೂ ಕೂಡ ಅಭಿಮಾನಿಗಳು ತಳ್ಳಾಟ ನೂಕಾಟ ಜೋರಾಗಿದೆ. ಅದರಲ್ಲೂ ಕೂಡ ಕೆಲ ಅಭಿಮಾನಿಗಳು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಜೈಕಾರ ಹಾಕೋದಾಗಿರ್ಬೋದು, ಹಾಗೇನೆ K G F King Kohli, Faf du Plessis, Maxwell ಅವರ ಒಂದು ದರ್ಶನವನ್ನು ಪಡೆಯೋದಕ್ಕೆ ಸಿದ್ಧರಾಗಿರುವಂತದ್ದು. ಅನೇಕ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈಗ ಈಗಾಗಲೇ ನಿನ್ನೆ ಮೊನ್ನೆ ವುಮೆನ್ಸ್ ಟಿ ಟ್ವೆಂಟಿಲಿ ಡಬ್ಲ್ಯೂ ಪಿ ಎಲ್ ಅಲ್ಲಿ ಕಪ್ ಗೆದ್ದಿದ್ದಾರೆ. ಮುಂದೆ ನಮ್ಮ ಆರ್ ಸಿ ಬಿ ಗಂಡ ಕಪ್ ಗೆಲ್ತಾರ ಹೇಗೆ?
ಪಕ್ಕಾ ಗೆಲ್ತಾರೆ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದು, ನಮ್ದು ಈ ಸಲ ಕಪ್ ನಮ್ದು.
ಈ ಸಲ ಕಪ್ ಇನ್ನೊಂದು ಕಪ್ ನಮ್ದಾಗುತ್ತೆ.
ಈಗ ಡಬ್ಲ್ಯೂ ಪಿ ಎಲ್ ಅಲ್ಲಿ ಕಪ್ ಗೆದ್ದಾಗಿದೆ. ಹದಿನಾರು ವರ್ಷದಿಂದ ಕಪ್ ಗೆದ್ದಿಲ್ಲ. ಬಟ್ ಈ ಬಾರಿ ಏನ ಏನ್ ಎಕ್ಸ್ಪೆಕ್ಟೇಷನ್ ಇದೆ ಆರ್ ಸಿ ಬಿ ಮೇಲೆ?
ಲೇಡೀಸ್ ಫಸ್ಟ್ ಪಕ್ಕ ಈ ಸಲ ಗೆಲ್ತೀವಿ.
ಒನ್ ಮೋರ್ ಒನ್ ಮೋರ್ ಅನ್ಕೊಂಡು ಬಾಯ್ಸ್ ಈ ಸಲ ಗೆಲ್ತಾರೆ. ಈ ಸಲ ಕಪ್ ನಮ್ದೇ.
ಅನೇಕ ಲೇಡಿ ಫ್ಯಾನ್ಸ್ ಕೂಡ ಇದ್ದಾರೆ, ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಮೇಡಮ್, ಈಗ ಅನ್ಬಾಕ್ಸ್ ಇವೆಂಟ್ಗೆ ಆಲ್ರೆಡಿ ಇಷ್ಟೊಂದು ಕ್ರೌಡ್ ಸೇರಿದ್ದೀರಾ, ಇನ್ನು ಮ್ಯಾಚೇ ಆರಂಭ ಆಗಿಲ್ಲ. ಆರ್ ಸಿ ಬಿ ಹವಾ ಅಂದ್ರೆ ಹಾಗೇನೆ, ಹದಿನಾರು ವರ್ಷದಿಂದ ಕಪ್ ಗೆಲ್ದೆ ಹೋದ್ರೂ ಕೂಡ ಹವಾಕ್ಕೇನು ಕಡಿಮೆ ಆಗಿಲ್ಲ. ಈ ಸಾರಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಹಾಗೆ R C B women's cup ಗೆದ್ದಿದ್ದಾರೆ. ಈಗ ಎಕ್ಸ್ಪೆಕ್ಟೇಷನ್ ಏನಿದೆ R C B men's team ಮೇಲೆ?
ಹೆಣ್ಮಕ್ಳೇ ಸ್ಟ್ರಾಂಗು ಅಂತ ಪ್ರೂವ್ ಮಾಡಿದ್ದಾರೆ. ಇವಾಗ ನಾವು ಸ್ಟಾರ್ಟ್ ಮಾಡಿದೀವಿ, ನಮ್ಮ ಮೆನ್ಸ್ ಫಾಲೋ ಮಾಡೇ ಮಾಡ್ತಾರೆ. ಗಂಡ್ ಮಕ್ಳು ಈ ಸಲ ಗೆದ್ದೇ ಗೆಲ್ತೀವಿ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಹಾಗೆ ಅಭಿಮಾನಿಗಳು, ಮತ್ತಷ್ಟು ಅಭಿಮಾನಿಗಳನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂತಂದ್ರೆ ಇದುವರೆಗೂ ಕೂಡ ಸಂಜೆ ಮಧ್ಯಾಹ್ನ ಮೂರು ಗಂಟೆಯಿಂದಲೇ ಇಲ್ಲೆಲ್ಲ ಟ್ರಾಫಿಕ್ ಜಾಮ್ ಆಗಿತ್ತಂತೆ. ಕೆಲ ಪೊಲೀಸ್ ಅಧಿಕಾರಿಗಳನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಅನೇಕ ಸ್ನೇಹಿತರಿದ್ದಾರೆ, ಅವ್ರನ್ನ ಮಾತನಾಡಿಸಿದಾಗ ಅವ್ರು ಹೇಳಿದ್ರು ಟ್ರಾಫಿಕ್ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಡುವಂತಹ ಕೆಲಸ ಆಯ್ತು, ಈಗ ಎಲ್ಲರನ್ನ ಒಳಗೆ ಕಳಿಸುವಂತಹ ಪ್ರಯತ್ನದಲ್ಲಿ ನಾವಿದ್ದೀವಿ ಅಂತ. ಆದ್ರೆ ಅಭಿಮಾನಿಗಳನ್ನ ನೋಡ್ತಾ ಇದ್ರೆ ಗ್ರೌಂಡ್ ಇವತ್ತು ಸಂಪೂರ್ಣ ಫಿಲ್ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಕೂಡ ಇಲ್ಲ. ಯಾಕಂತಂದ್ರೆ ಆರ್ ಸಿ ಬಿ ಅಭಿಮಾನವೇ ಹಾಗೆ, ಹದಿನಾರು ವರ್ಷದಿಂದ ಕಪ್ ಗೆಲ್ದೆ ಹೋದ್ರು ಕೂಡ ನೋಡಿ ಇಲ್ಲಿ ಬ್ಯಾರಿಕೇಡ್ ಕೂಡ ಆ ಕೆಳಗಡೆ ಬಿದ್ದಿದೆ. ಬ್ಯಾರಿಕೇಡ್ ಅನ್ನ ತಳ್ಕೊಂಡು ಹೋಗುವಂತಹ ಕೆಲಸವನ್ನ ಅಭಿಮಾನಿಗಳು ಮಾಡ್ತಾ ಇರುವಂತದ್ದು. ಇನ್ನು ಸಾಕಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಹಾಗೆ ಈ ಕ್ರೌಡ್ ಏನಿದೆಯಲ್ಲ, ಈ ಕ್ರೌಡ್ ಈಗ ಕಂಪ್ಲೀಟ್ ಆಗಿ ಒಳಗಡೆ ಹೋಗುವಂತಹ ಕೆಲವೇ ಕೆಲವು ನಿಮಿಷಗಳು ಕೂಡ ಬಾಕಿ ಇದೆ. ಇನ್ನು ಇವೆಂಟ್ ಆರಂಭ ಆಗುತ್ತೆ, ಅನ್ಬಾಕ್ಸ್ ಇವೆಂಟ್. ಅದರಲ್ಲಿ ಕಿಂಗ್ ಕೊಹ್ಲಿ ಆಗಿರ್ಬೋದು, ಫ್ಯಾಫ್ ಡುಪ್ಲೆಸಿಸ್ ಆಗಿರ್ಬೋದು, ಗ್ಲೆನ್ ಮ್ಯಾಕ್ಸ್ವೆಲ್, ಹಾಗೆ ಸಿರಾಜ್, ಹೀಗೆ ಅನೇಕ ಆಟಗಾರರು ಕೂಡ ಈ ಒಂದು ಇವೆಂಟ್ ನಲ್ಲಿ ಇರ್ತಾರೆ ಅಂತ. ಇನ್ನು ಆ ಬೆಂಗಳೂರು ಇಷ್ಟು ದಿವಸ R C B Royal Challengers Bengaluru ಅಂತ ಐತಲ್ಲ, ಅದು ಬೆಂಗಳೂರು ಅಂತ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಕೆಲವೇ ಕ್ಷಣಗಳಲ್ಲಿ ಇವೆಂಟ್ ಆರಂಭ ಆಗುತ್ತೆ, ಅನ್ಬಾಕ್ಸ್ ಇವೆಂಟ್. ಈಗಾಗಲೇ ಹೆಣ್ಮಕ್ಳ ಸ್ಟ್ರಾಂಗ್ ಗುರು ಅನ್ನೋ ಲೆಕ್ಕಾಚಾರದಲ್ಲಿ ಹೆಣ್ಮಕ್ಳು ಕಪ್ ಗೆದ್ಬಿಟ್ಟಿದ್ದಾರೆ. ಏನ್ ಹೇಳ್ತೀರಾ, ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಇಲ್ಲ, ತುಂಬಾ ಖುಷಿ ಆಗ್ತಾ ಇದೆ.
ಆಬ್ವಿಯಸ್ಲಿ ಮೆನ್ಸ್ ಗೆಲ್ತಾರೆ ಈ ಸತಿ. ಗೆಲ್ಲಿಲ್ಲ ಅಂದ್ರೂ ಗೆದ್ರೂ will support R C B only.
ಅಲ್ಲ, ಹದಿನಾರು ವರ್ಷದಿಂದ ಕಪ್ ಗೆದ್ದಿಲ್ಲ, ಆದ್ರೂ ಈ ಕ್ರೇಜ್ ನೋಡಿದ್ರೆ ಏನ್ ಅನ್ಸುತ್ತ?
ಕ್ರೇಜ್ ಯಾವಾಗಲೂ ಇರುತ್ತೆ. ಕಪ್ ಇದ್ರು ಕಪ್ ಇಲ್ಲದೆ ಇದ್ರೂ R C B.
R C B.
ಹಾಗೆ ಅಲ್ಲಿ ಸಾಕಷ್ಟು ಮೆನ್ಸ್ ಫ್ಯಾನ್ಸ್ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಬ್ರದರ್, ಮೊನ್ನೆ ವುಮೆನ್ಸ್ ಈಗಾಗಲೇ ಕಪ್ ಗೆದ್ದಿದ್ದಾರೆ, ಮೆನ್ಸ್ ಟೀಮ್ ಮೇಲೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ? ಹದಿನಾರು ವರ್ಷದಿಂದ ಕಪ್ ಗೆದ್ದಿಲ್ಲ ಅಂತ ಆಪೋಸಿಟ್ ಇರೋರು ಹೇಳ್ತಾ ಇದಾರೆ, ಟೀಕೆ ಮಾಡ್ತಾ ಇದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಹದಿನಾರು ವರ್ಷ ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಅರವತ್ತು ವರ್ಷ ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ನಾವೆಲ್ಲ ಜೈ R C B.
Okay, ಏನ್ ಎಕ್ಸ್ಪೆಕ್ಟೇಷನ್ ಇದೆ ಈ ಸಾರಿ?
ಸರ್, ಎಕ್ಸ್ಪೆಕ್ಟೇಷನ್ ಏನಿಲ್ಲ, ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡಬೇಕು, ನಮ್ಮ ಟೀಮಲ್ಲಿರೋ ಪ್ಲೇಯರ್ಸ್ಗಳೆಲ್ಲ ಚೆನ್ನಾಗಿ ಆಡಬೇಕು ಅಷ್ಟೇ. ಕಪ್ ಗೆಲ್ಲಿ ಬಿಡಲಿ, ನಾವೆಲ್ಲ R C B R C B supporters ನಾವು, ಆರ್ ಸಿ ಬಿನೇ ನಮ್ಮದು.
ಹಾಗೆ ಯಾವತ್ತೂ ಕೂಡ ಆರ್ ಸಿ ಬಿ ಅಭಿಮಾನ ಕಡಿಮೆ ಆಗೋದಿಲ್ಲ. ಯಾಕಂತಂದ್ರೆ ಹದಿನಾರು ವರ್ಷದಿಂದ ಮೂರು ಬಾರಿ ಫೈನಲ್ಗೆ ಹೋದ್ರೂ ಕೂಡ ಸೋತಿದ್ರು. ಅದಾದ್ಮೇಲೆ ಕೆಲವೊಂದು ಲೀಗ್ ಹಂತದಲ್ಲೇ ಹೊರಬೀಳುವಂತಹ ಕೆಲಸ ಆಗಿತ್ತು. ಅಷ್ಟಾದ್ರೂ ಕೂಡ ಆರ್ ಸಿ ಬಿ ಮೇಲಿರುವಂತಹ ಲವ್, ಪ್ರೀತಿ ಯಾವತ್ತೂ ಕೂಡ ಕಡಿಮೆ ಆಗೋದೇ ಇಲ್ಲ ಫ್ಯಾನ್ಸ್ಗೆ. ನೋಡಿ, ಬಣ್ಣ ಬಣ್ಣದ ಜರ್ಸಿಯನ್ನ ಧರಿಸ್ಕೊಂಡು ಆರ್ ಸಿ ಬಿ ಫ್ಯಾನ್ಸ್ಗಳು ಅನ್ಬಾಕ್ಸ್ ಇವೆಂಟ್ಗೆ ಈ ರೇಂಜಲ್ಲಿ ಬಂದಿದ್ದಾರೆ ಅಂತಂದ್ರೆ ಇನ್ನು ಮೂರು ಮ್ಯಾಚು ಬೆಂಗಳೂರಲ್ಲೇ ನಡೆಯುತ್ತೆ. ಆ ಸಂದರ್ಭದಲ್ಲಿ ಯಾವ ರೇಂಜಲ್ಲಿ ಕ್ರೇಜ್ ಇರ್ಬೋದು ಅಂತ ಕೂಡ ಊಹೆನೂ ಮಾಡ್ಕೊಳಕ್ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲೆಲ್ಲ ಟ್ರಾಫಿಕ್ ಜಾಮ್ ಕೂಡ ಆಗಿರುತ್ತೆ. ಇನ್ನು ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಮೇಡಮ್, ಇವತ್ತು ಅನ್ಬಾಕ್ಸ್ ಇವೆಂಟ್ ಇದೆ, ನೋಡೋದಕ್ಕೆ ಬಂದಿದ್ದೀರಾ, ಏನ್ ಎಕ್ಸ್ಪೆಕ್ಟೇಷನ್ ಇದೆ? ಮ್ಯಾಚಿನ ಆರಂಭ ಆಗಿಲ್ಲ, ಬೇರೆ ಅನ್ಬಾಕ್ಸ್ ಇವೆಂಟ್ಗೆ ಇಷ್ಟೊಂದು ಫ್ಯಾನ್ಸ್, ಏನ್ ಹೇಳ್ತೀರಾ?
R C B fans ಅಂದ್ರೆ ನೀವು ಕೇಳಂಗೆ ಬೇಡ. ಅವತ್ತೊಂದು ಪುನೀತ್ ರಾಜ್ಕುಮಾರ್ ಸರ್ ಸ್ಟೇಜ್ ಅಲ್ಲಿ ಒಬ್ಬ ಡೈಲಾಗ್ ಹೊಡೆದಿವಿ ನೋಡಿ, ಆರು ವರ್ಷ ಅಲ್ಲ ಅರವತ್ತು ವರ್ಷ ಆದ್ರೂ ನಾವು ಬಂದೇ ಬರ್ತೀವಿ ಫ್ಯಾನ್ಸ್ ಅಂತ. And moreover Raghu Dixit sir, Brodavi, I am totally huge fan of Brodavi. So obviously ಬರಲೇಬೇಕು, ಇಂಥ ಶೋಗೆ ಬಿಡ್ಲಿಕ್ಕಾಗಲ್ಲ. And huge R C B fans too. And moreover R C B girls ಕೂಡ ವಿನ್ ಆಗಿದಾರಲ್ವಾ, ಫುಲ್ ಜೋಶಲ್ಲಿದ್ದೀವಿ ಇನ್ನು.
ಏನ್ ಎಕ್ಸ್ಪೆಕ್ಟೇಷನ್ ಇದೆ ಮೇಡಮ್? ಒಳಗಡೆ ಕಿಂಗ್ ಕೊಹ್ಲಿ ಇದ್ದಾರೆ, ಮ್ಯಾಕ್ಸ್ವೆಲ್ ಇದ್ದಾರೆ, ಡುಪ್ಲಿಸಿ ಇದ್ದಾರೆ.
ಎಕ್ಸ್ಪೆಕ್ಟೇಷನ್ ಯಾವ ನೋಡೋದೇ ಒಂದು ಖುಷಿ ಆಕ್ಚುಲಿ. ಸೊ ಅದೇ ನಮ್ಗೆ ಆಕ್ಚುಲಿ ತುಂಬಾ ಬಿಗ್ ಥಿಂಗ್ ಆಕ್ಚುಲಿ. ಪೇ ಮಾಡಿದೀವಿ ಬಂದಿದೀವಿ ಅನ್ನೋದಕ್ಕಿಂತ ಅವ್ರನ್ನ ನೋಡೋದೇ ಒಂದು ಬಿಗ್ ಥಿಂಗ್ ಆಕ್ಚುಲಿ. ತುಂಬಾ ಖುಷಿ ಇದೆ ಅದೇ.
ಇಲ್ಲೇ ಚೆನ್ನೈ ಟೀಮ್ ಅವರು ಈ ಸರಿನೂ ಕೂಡ ಆರ್ ಸಿ ಬಿ ಕಪ್ ಗೆಲ್ಲಲ್ಲ ಅಂತಿದ್ದಾರೆ.
ಅವ್ರು ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ, ಅವ್ರ ಮಾತು ಯಾರು ಕೇರ್ ಮಾಡ್ತಾರೆ ಸರ್? ನಾವು ಆರ್ ಸಿ ಬಿ ಫ್ಯಾನ್ಸ್ ಏನೋ ಸಮಾಧಿ ಒಳಗೆ ಹೋದ್ರು ಕೂಡ ನಾವು ಈ ಸಲ ಕಪ್ ನಮ್ದೇ ಅಂತಾನೆ ಹೇಳೋದು ನಾವು.
ಓಕೆ, ಇನ್ನು ಈ ಬಾರಿ ಡಬ್ಲ್ಯೂ ಪಿ ಎಲ್ ಅಲ್ಲಿ ಮಹಿಳೆಯರು ಕೂಡ ಕಪ್ ಗೆದ್ದು ಬೀಗ್ ಬಿಟ್ಟಿದ್ದಾರೆ. ಹೀಗಾಗಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ನಮ್ಮ ಮೆನ್ಸ್ ಟೀಮ್ ಮೇಲೂ ಕೂಡ ಇರುವಂತದ್ದು. ಹಾಗೆ ಮತ್ತಷ್ಟು ಅಭಿಮಾನಿಗಳನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸದ್ಯಕ್ಕೆ ನಾವು ಗೇಟ್ ನಂಬರ್ ಪಿ ತ್ರೀ ಹತ್ರ ಇದ್ದೀವಿ. ಇಲ್ಲೂ ಕೂಡ ಅದೇ ಪ್ರಮಾಣದಲ್ಲಿ ಕ್ರೇಜ್. ಇವತ್ತು ಪಂದ್ಯ ಅಲ್ಲ ಕಣ್ರಿ, ಅನ್ಬಾಕ್ಸ್ ಇವೆಂಟು. ಅನ್ಬಾಕ್ಸ್ ಇವೆಂಟ್ಗೆನೆ ಆರ್ ಸಿ ಬಿ ಅಭಿಮಾನಿಗಳು ಹಬ್ಬ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಮೊನ್ನೆ ತಾನೇ ಕಪ್ ಕೂಡ ಗೆದ್ಬಿಟ್ಟಿದ್ದಾರೆ. ಈ ಸಲ ಕಪ್ ನಮ್ದು ಅಂತ ಆ ಸ್ಮೃತಿ ಮಂಧಾನ ಕೂಡ ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ ನೋಡಿ, ಜರ್ಸಿಯನ್ನು ಕೂಡ ಬಣ್ಣ ಬಣ್ಣದ ಜರ್ಸಿಯನ್ನು ಹಾಕೊಂಡು ಕೂಡ ಈ ಒಂದು ಅನ್ಬಾಕ್ಸ್ ಇವೆಂಟ್ ಅನ್ನ ನೋಡೋದಕ್ಕೆ ಆಗಮಿಸಿರುವಂತದ್ದು. ಇನ್ನು ಆರಕ್ಷಕ ಸಿಬ್ಬಂದಿ ಕೂಡ ಸಾಕಷ್ಟು ಹರಸಾಹಸ ಪಡುವಂತ ಕೆಲಸ ಆಗ್ಬಿಟ್ಟಿದೆ. ಯಾಕಂತಂದ್ರೆ ಫ್ಯಾನ್ಸ್ ಅನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ. ಆರ್ ಸಿ ಬಿ ಫ್ಯಾನ್ಸ್ಗಳು ಅಂದ್ರೆ ಸುಮ್ನೆನಾ? ಸದ್ಯಕ್ಕೆ ಸಾಕಷ್ಟು ಫ್ಯಾನ್ಸ್ ಕೂಡ ಇದ್ದಾರೆ. ಮತ್ತೊಬ್ಬ ಫ್ಯಾನ್ ಇಲ್ಲಿ ಲೇಡಿ ಫ್ಯಾನ್ ಇದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಮೇಡಮ್, ಅನ್ಬಾಕ್ಸ್ ಇವೆಂಟ್ಗೆ ಇಷ್ಟೊಂದು ಜನ ಬಂದಿದ್ದೀರಿ, ಆ ಈ ಕ್ರೌಡ್ ಅನ್ನು ನೋಡಿದ್ರೆ, ಆರ್ ಸಿ ಬಿ ಅಭಿಮಾನ ನೋಡಿದ್ರೆ ಏನ್ ಅನಿಸ್ತದೆ?
It's ಚೆನ್ನಾಗಿದೆ. It's always like the the craze of R C B is always like this.
ಈಗಾಗಲೇ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಅನ್ನೋ ತರ ಹೆಣ್ಮಕ್ಳು ಕಪ್ ಗೆದ್ಬಿಟ್ಟಿದ್ದೀರಿ. ಈಗ ಮೆನ್ಸ್ ಟೀಮ್ ಮೇಲೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ?
They'll also win. We have patience, they'll win.
ಗೆಲ್ತಾರ?
Yes, for sure.
ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಈಗ ಚಿಯರ್ ಮಾಡ್ಸೋಣ. ಆರ್ ಸಿ ಬಿಗೆ ಎಲ್ಲರೂ ಒಂದ್ಸರಿ ಜೋರಾಗಿ ಚಿಯರ್ ಮಾಡ್ಬಿಡಿ. ಮಾಮೂಲಿ ನೀವೇನು R C B R C B ಅಂತ ಕೂಗ್ತಿರಲ್ಲ, ಆ ಕೂಗು ಎಲ್ಲಿವರೆಗೂ ಮುಟ್ಟಬೇಕು ಅಂತಂದ್ರೆ ಡೆಲ್ಲಿ ಮತ್ತೆ ಚೆನ್ನೈವರೆಗೂ ಎಲ್ಲವರೆಗೂ ಮುಟ್ಟಬೇಕು.
R C B R C B R C B R C B R C B R C B R C B R C B R C B.
ನೋಡಿ, ಸಾಕಷ್ಟು ಅಭಿಮಾನಿಗಳು ಈಗಾಗಲೇ ಚಿಯರ್ ಕೂಡ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಇನ್ನೇನು ಆ ಇಪ್ಪತ್ತ ಎರಡರಿಂದ big fight Chennai versus R C B ನಡುವಿನ ಪಂದ್ಯ ನಡೆಯುತ್ತೆ. ಅದರಲ್ಲೂ ಕೂಡ ಆ ಪಂದ್ಯದಲ್ಲೂ ಕೂಡ ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ಫ್ಯಾನ್ಸ್ ಕೂಡ ಇದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮತ್ತೊಬ್ಬ ಲೇಡಿ ಫ್ಯಾನ್ ಕೂಡ ಬಂದಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಮೇಡಮ್, ಅನ್ಬಾಕ್ಸ್ ಇವೆಂಟಿಗೆ ಬಂದಿದ್ದೀರಾ, ಮ್ಯಾಚೇ ಇನ್ನೂ ಪಂದ್ಯನೇ ಆರಂಭ ಆಗಿಲ್ಲ. ಈಗ ಅನ್ಬಾಕ್ಸ್ ಇವೆಂಟ್ಗೆ ಈ ರೇಂಜಲ್ಲಿ ಅಭಿಮಾನಿಗಳು, ಈಗಾಗಲೇ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ತರ ಕಪ್ ಕೂಡ ಗೆದ್ಬಿಟ್ಟಿದ್ದಾರೆ ವುಮೆನ್ಸ್ ಅವರು. ಏನ್ ಹೇಳ್ತೀರಾ, ಏನ್ ಎಕ್ಸ್ಪೆಕ್ಟೇಷನ್ ಇದೆ?
Very excited, obviously. Sixteen years ಇಂದ fan, so I don't know, we will always be R C B fans no matter what.
Madam, ಹದಿನಾರು ವರ್ಷದಿಂದ ಕಪ್ ಗೆದ್ದಿಲ್ಲ, ಈ ಸರನು ಕಪ್ ಗೆಲ್ಲಲ್ಲ ಅಂತ ಆಪೋಸಿಟ್ ಟೀಮ್ನವರು ತುಂಬಾ ಟೀಕೆ ಮಾಡ್ತಾ ಇದಾರೆ. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದು ಯಾವಾಗಲೂ ಹೇಳ್ತಾನೆ ಇರ್ತಾರೆ, but we will always be loyal R C B fans.
ಮತ್ತೊಬ್ಬ ಲೇಡಿ ಫ್ಯಾನ್ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಮೇಡಮ್, ಅನ್ಬಾಕ್ಸ್ ಇವೆಂಟ್ಗೆ ಇಷ್ಟೊಂದು ಜನ ಸಾಕಷ್ಟು ಫ್ಯಾನ್ಸ್ ಬಂದಿದ್ದೀರಿ, ಏನ್ ಹೇಳ್ತೀರಾ? ಕ್ರೌಡ್ ಎಲ್ಲ ನೋಡಿದ್ರೆ ಆರ್ ಸಿ ಬಿ ಅಭಿಮಾನ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ ಅಂತ ಗೊತ್ತು, ಆದ್ರೂ ಕೂಡ ಏನ್ ಹೇಳ್ತೀರಾ?
ಲಾಯಲ್ಟಿ, ಆ ಲಾಯಲ್ಟಿ ಯಾವಾಗಲೂ ಇರುತ್ತೆ, ಆ ಕ್ರೇಜ್ ಯಾವಾಗಲೂ ಇರುತ್ತೆ. So we are very excited for today's event.
ಈಗ ವುಮೆನ್ಸ್ ಟೀಮ್ ಅವರು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಕಪ್ ಆಲ್ರೆಡಿ ಗೆದ್ಬಿಟ್ಟಿದ್ದೀರಾ, ಮೆನ್ಸ್ ಟೀಮ್ ಮೇಲೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇದೆ, ಈ ಸಲ ಕಪ್ ನಮ್ದು.
ಈ ಸರಿ ಕಪ್ ನಮ್ದು. ಓಕೆ, ಸಾಕಷ್ಟು ಫ್ಯಾನ್ಸ್ ಕೂಡ ಇದ್ದಾರೆ. ಬ್ರದರ್, ಎಲ್ಲಿಂದ ಬಂದಿದ್ದೀರಿ? ಅನ್ಬಾಕ್ಸ್ ಇವೆಂಟ್ಗೆ ಈ ತರ ಹಬ್ಬ ಮಾಡ್ತಾ ಇದೀರಲ್ಲ, ಯಾವ ಫ್ಯಾನ್ಸ್ಗೂ ಕೂಡ ಸಾಧ್ಯ ಆಗಲ್ಲ ಅನ್ಸುತ್ತಿದ್ದು.
ಖಂಡಿತವಾಗಿ ನಾವು ಬ್ಯಾಂಗ್ಳೂರ್ನಾಗ ಬಂದಿರೋದು, ಅನ್ಬಾಕ್ಸ್ ಈವೆಂಟ್ ನೋಡೋಕೋಸ್ಕರ ಬಂದಿರೋದು. ಸೊ ಈ ಟೈಮ್ ಕಪ್ ನಮ್ದೇ, ಕಪ್ ನಮ್ದೇ.
ಆರ್ ಸಿ ಬಿ ಅಂದ್ರೆ ಹಬ್ಬ ಹಬ್ಬನೇ.
ಈ ಸಲ ಕಪ್ ನಮ್ದು ಫಿಕ್ಸ್.
ಕಪ್ ಹೊಡೆದು ಹೊಡಿಲಿಲ್ಲ ಅಂದ್ರೆ
ಹೊಡೆದ್ರು ಹೊಡಿಲಿಲ್ಲ ಅಂದ್ರೆ ಲಾಯಲ್ ಬೇಸ್ ಸರ್. ಉಸಿರು ಉಸಿರು ಕೊಟ್ಟಿದ್ದೀವಿ ಆರ್ ಸಿ ಬಿಗೆ ಅಷ್ಟೇ. ಬರ್ತಿದೀವಿ, ಹದಿನೈದು ವರ್ಷ ಕಾತಿದೀವಿ, ಇನ್ನೂ ಕಾಯೋದಿಲ್ವಾ? ಕಾಯ್ತೀವಿ ಅಷ್ಟೇ.
ಚೆನ್ನೈನವರು ಒಂದ್ ಕಡೆ ಸಿಕ್- ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ ಚೆನ್ನೈ ಅಭಿಮಾನಿಗಳು, ಈ ಬಾರಿ ಕೂಡ ಕಪ್ ಗೆಲ್ಲ
ಇಲ್ಲ, ಅದಕ್ಕೆ ಮಾಡ್ತಾರೆ. ಎರಡು ಎರಡು ವರ್ಷ ಬ್ಯಾನ್ ಆದ್ರಲ್ಲ, ಅದು ಮಾಡ್ತಾರೆ, ಅದ್ರ ಆಚೆನೂ ಮಾಡ್ತಾರೆ. ಹದಿನಾರು ವರ್ಷ ಆಡಿದೀವಿ
ಪಕ್ಕದ ಮನೆಯವ್ರು ಮಾತಾಡೋದು ಇದ್ದಿದ್ದೆ, ಈ ಕಡೆ ತೆಗೆದ್ಬಿಟ್ಟು ಈ ಕಡೆ ಬಿಡು, ನಾಯಿಗಳು ಬೊಗಳ್ತಾ ಇರ್ತವೆ, ಪರವಾಗಿಲ್ಲ, ನಮಗೆ ಟೆನ್ಷನ್ ಇಲ್ಲ.
ಬೊಗಳೋರು ಬೊಗಳ್ಕೊಂಡೇ ಇರ್ಲಿ, ನಾವು ಆಡ್ಕೊಂಡೇ ಇರ್ತೀವಿ. ಒಂದಿಲ್ಲ ಅಂದ್ರೆ ಹದಿನಾರು ಸೀಸನ್ ಆಡಿಲ್ವಾ, ಅವ್ರು ಹದಿನಾಲ್ಕೇ ಆಡಿರೋದು, ಎರಡು ವರ್ಷ ಮನೇಲಿ ಕೂತಿಲ್ವಾ, ಕೂರ್ಲಿ ಇನ್ನು ಅಷ್ಟೇ.
ಆ, ಸಾಕಷ್ಟು ಅಭಿಮಾನಿಗಳು ಸಿಕ್ಕಾಪಟ್ಟೆ ಕ್ರೇಜ್ ಅಲ್ಲಿ ಇದಾರಪ್ಪ ಆರ್ ಸಿ ಬಿ ಅಭಿಮಾನಿಗಳು. ಯಾಕಂತಂದ್ರೆ ಹದಿನಾರು ವರ್ಷ ಅಲ್ಲ, ಅರವತ್ತು ವರ್ಷ ಹೋದ್ರೂ ಆರ್ ಸಿ ಬಿ ಫ್ಯಾನ್ಗಳೇ ಅಂತ. ನೋಡಿ, ಪೊಲೀಸರು ಕೂಡ ಸಾಕಷ್ಟು ಹರಸಾಹಸ ಪಡುವಂತಹ ಕೆಲಸ ಆಗ್ತಾ ಇದೆ. ಯಾಕಂತಂದ್ರೆ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಪೊಲೀಸರ ಪರಿಶ್ರಮ ತುಂಬಾ ಇರುತ್ತೆ. ಅದರ ಹೊರತಾಗಿನೂ ಕೂಡ ಆರ್ ಸಿ ಬಿ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದು ಅಷ್ಟು ಸುಲಭ ಅಲ್ಲ. ಟಿಕೆಟ್ ರೇಟ್ ಎಷ್ಟಾದ್ರೂ ಪರವಾಗಿಲ್ಲ, ನಾವು ಅನ್ಬಾಕ್ಸ್ ಇವೆಂಟ್ ನೋಡ್ಲೇಬೇಕು ಅಂತ ಅಭಿಮಾನಿಗಳು ಬಂದಿರುವಂತದ್ದು. ಸಾಕಷ್ಟು ಅಭಿಮಾನಿಗಳು ಕೂಡ ಇದ್ದಾರೆ. ಮತ್ತೆ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ? ಅನ್ಬಾಕ್ಸ್ ಇವೆಂಟ್ ಈ ರೇಂಜ್ ಅಲ್ಲಿ ನೋಡಕ್ ಬಂದಿದ್ದೀರಾ ಅಂತಂದ್ರೆ R C B fan base ಏನಂತ ಗೊತ್ತಾಗುತ್ತಾ? ಏನ್ ಹೇಳ್ತೀರಾ
ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ ಸರ್. ವಿರಾಟ್ ನೋಡೋಣ ಅಂತಾನೆ ಬಂದಿದ್ದೀವಿ. We love R C B.
Madam ನೀವು?
R C B forever.
Okay, ಈಗಾಗಲೇ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಲೆಕ್ಕಾಚಾರದಲ್ಲಿ ಹುಡುಗಿರ್ ಕಪ್ ಗೆದ್ಬಿಟ್ಟಿದ್ದಾರೆ. ಹುಡುಗರ ಮೇಲೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಈ ಸಲ ಕಪ್ ನಮ್ದೇ ಸರ್, ಬಾಯ್ಸ್ದು.
ಪಕ್ಕ?
ಪಕ್ಕ.
ಪಕ್ಕಾ ಕಪ್ ನಮ್ದೇ.
ಓಕೆ, ಎಲ್ಲರೂ ಒಂದ್ಸರಿ ಚಿಯರ್ ಮಾಡಿ ಜೋರಾಗಿ.
R C B, R C B, ಜೈ ಆರ್.
ಆ, ಸಾಕಷ್ಟು ಅಭಿಮಾನಿಗಳು ಆ ಒಂದು ಗೇಟ್ ಹೊರಗಡೆ ನಿಂತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇವೆಂಟ್ ಕೂಡ ಆರಂಭ ಆಗುತ್ತೆ. ನೋಡಿ, ಪೊಲೀಸರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ. ಅನೇಕ ಅಭಿಮಾನಿಗಳ ನಿಯಂತ್ರಣ ಮಾಡಬೇಕು ಅಂತಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಸಾಕಷ್ಟು ಆ, ಜನ ಇಲ್ಲಿ ಬಂದಿರುವಂತದ್ದು. ಅದರಲ್ಲೂ ಕೂಡ ಈ ಇವತ್ತು ಗ್ರೌಂಡ್ ಫುಲ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಟಿಕೆಟ್ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಹೀಗಾಗಿ ಅಭಿಮಾನಿಗಳ ಒಂದು ಸಂಖ್ಯೆಯನ್ನ ನಿರೀಕ್ಷೆಯಂತೆ ಈಗಾಗಲೇ ಮಹಿಳಾ ಟೀಮ್ ಕೂಡ ಗೆದ್ದಿರುವಂತದ್ದು. ಮಹಿಳಾ ತಂಡ ಕೂಡ ಇತಿಹಾಸ ನಿರ್ಮಿಸಿದ ಕಪ್ ಗೆದ್ದು. ಇನ್ನು ಆ ಕೆಲವೇ ಕ್ಷಣಗಳಲ್ಲಿ ಈವೆಂಟ್ ಕೂಡ ಆರಂಭ ಆಗುತ್ತೆ. ಅಭಿಮಾನಿಗಳು ಕೂಡ ತುಂಬಾ ಖುಷಿಯಿಂದ Faf du Plessis, Glenn Maxwell, Virat Kohli, ಹಾಗೇನೆ ಮೊಹಮ್ಮದ್ ಸಿರಾಜ್, ಹೀಗೆ ಅನೇಕ ಸ್ಟಾರ್ ಆಟಗಾರರನ್ನ ಹೊಂದಿರುವಂತಹ ಆರ್ ಸಿ ಬಿ ಆಟಗಾರರನ್ನು ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ನಾವು ಕೂಡ ಅಷ್ಟೇ ಹೈಲಿ ಎಕ್ಸ್ಪೆಕ್ಟೆಡ್, ಈ ಬಾರಿ ಆರ್ ಸಿ ಬಿ ಕಪ್ ಗೆಲ್ಲಿ ಅಂತ ಹಾರೈಸೋಣ. ಅನ್ಬಾಕ್ಸ್ ಇವೆಂಟ್ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಎಲ್ಲರೂ ಅದನ್ನ ಎಂಜಾಯ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ವಿಡಿಯೋ ಜರ್ನಲಿಸ್ಟ್ ನಾಗರಾಜ್ ಜೊತೆ ವಿಶ್ವನಾಥ್ ಹರಿಹರ, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.